ಸದಲಗಾ ನಗರದ ಆಕಾಶ್ ಅಣ್ಣಾ ಸಾಹೇಬ್ ಮೆತ್ರೆ ಅವರನ್ನು ಅಪರಾಧ ಕಾನೂನಿನಲ್ಲಿ ಎಲ್‌ಎಲ್‌ಬಿ ಮತ್ತು ಡಿಪ್ಲೊಮಾ ಪದವಿಯೊಂದಿಗೆ ಪ್ರಮಾಣಪತ್ರ ಪಡೆದಿದ್ದಕ್ಕಾಗಿ ಆರ್‌ಕೆ ಫೌಂಡೇಶನ್ ಗೌರವಿಸಿತು. ಸದಲಗಾ ನಗರದ ಸಾಮಾನ್ಯ ಕುಟುಂಬದಿಂದ ಬಂದ ಭರವಸೆಯ ಮತ್ತು ಬುದ್ಧಿವಂತ ವಿದ್ಯಾರ್ಥಿ ಎಂದು ಕರೆಯಲ್ಪಡುವ ಆಕಾಶ್ ಅಣ್ಣಾಸಾಹೇಬ್ ಮೆತ್ರೆ ಅವರನ್ನು ಇತ್ತೀಚೆಗೆ ಸದಲಗಾ ನಗರದ ದತ್ತಿ ಸಂಸ್ಥೆಯಾದ ಆರ್‌ಕೆ ಫೌಂಡೇಶನ್ ಸನ್ಮಾನಿಸಿತು. ಬಿಎ ಎಲ್‌ಎಲ್‌ಬಿ ಮತ್ತು ಡಿಸಿಎಲ್ ಪದವಿಗಳನ್ನು ಪಡೆದಿದ್ದಕ್ಕಾಗಿ ಸಾಮಾಜಿಕ ಕಾರ್ಯಕರ್ತ ಡಾಕ್ಟರ್ ಕಲ್ಯಾಣ್ಜಿ ಕಾಮ್ಟೆ ಮತ್ತು ಪತ್ರಕರ್ತ ಕೈಲಾಸ್ ಮಾಳ್ಗೆ ಅವರನ್ನು ಸನ್ಮಾನಿಸಲಾಯಿತು. ಯಶಸ್ಸನ್ನು ಸಾಧಿಸಿದ ಆಕಾಶ್ ಮೆತ್ರೆ ಅವರನ್ನು ಸಾರ್ವಜನಿಕವಾಗಿ ಶಾಲು ಹೊದಿಸಿ, ಪುಷ್ಪಗುಚ್ಛ ಮತ್ತು ಹೂವಿನ ಹಾರವನ್ನು ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸದಲಗಾ ನಗರದ ಹಿರಿಯ ವೈದ್ಯ ಕಲ್ಯಾಣ್ಜಿ ಕಾಮತೆ, ಆರ್‌ಕೆ ಫೌಂಡೇಶನ್ನ ಸಂಸ್ಥಾಪಕ ಹಾಗೂ ಹಿರಿಯ ಪತ್ರಕರ್ತ ಅಣ್ಣಾಸಾಹೇಬ್ ಕದಂ, ಪತ್ರಕರ್ತ ಕೈಲಾಸ್ ಮಾಳ್ಗೆ, ಶೀತಲ್ ಕುಡ್ಚೆ, ಪ್ರಗತಿಪರ ರೈತ ಸದಾನಂದ್ ಮುತ್ನಾಳೆ, ಉದಯೋನ್ಮುಖ ಕವಿ ಬಸವರಾಜ್ ಕೋಳಿ, ಹರೀಶ್ ಹಿತ್ತಲಮನಿ, ಅಣ್ಣಾಸಾಹೇಬ್ ಎಸ್‌ಎಂ ಮೆತ್ರೆ, ದೀಕ್ಷಾ ಮೆತ್ರೆ, ಶ್ರೀಮತಿ ನಂದಾ ಮೆತ್ರೆ, ಪ್ರಜ್ವಲ್ ಮೆತ್ರೆ, ರೋಹಿತ್ ಮೆತ್ರೆ, ಸುವರ್ಣ, ಜೈ ಹಿಂದ್ ಕಡಾಪುರೆ, ಚಂಪಾಬಾಯಿ ವಾಕ್ಪಟ್ಟೆ, ಅಪ್ಪಾಸಾಹೇಬ್ ವಾಕ್ಪಟ್ಟೆ, ಸುರೇಶ್ ದಯಾನಂದ್, ಕಲಾವತಿ ದಯಾನಂದ್ ಮೊದಲಾದವರು, ಮೆತ್ರೆ ಮಿತ್ರ ಮಂಡಳಿಯ ಗಣ್ಯರು ಹಾಗೂ ಇತರ ನಾಗರಿಕರು ಉಪಸ್ಥಿತರಿದ್ದರು. ಸದಲಗಾ ನಗರ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.